ನಂದು ಒಂದು ದೊಡ್ಡ ಇತಿಹಾಸ. ನಾನು ಲಾ ಓದ್ತಾ ಇದ್ದೆ. ಕಾನೂನು ವಿದ್ಯಾರ್ಥಿಯಾಗಿದ್ದಾಗ ನಮ್ಮ ರೈತ ಸಂಘದ ಅಧ್ಯಕ್ಷರಾಗಿದ್ದಂಥ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಜೂರಿಸ್ಪ್ರುಡೆನ್ಸ್ ಟೀಚ್ ಮಾಡ್ತಾ ಇದ್ರು. ನಾನು ಅವ್ರ ಸಂಪರ್ಕಕ್ಕೆ ಬಂದೆ. ಅವರು ದಿನಾನೂ ಕೂಡ ನಮ್ಮನ್ನ ಕಾಫಿ ಕರ್ಕೊಂಡು ಹೋಗೋರು. ದೇಶದ ರಾಜಕಾರಣದ ಬಗ್ಗೆ ಎಲ್ಲ ಚರ್ಚೆ ಮಾಡೋರು, ಜಗತ್ತಿನ ರಾಜಕಾರಣದ ಬಗ್ಗೆ ಎಲ್ಲ ಚರ್ಚೆ ಮಾಡೋರು, ಸಿದ್ಧಾಂತಗಳ ಬಗ್ಗೆ ಎಲ್ಲ ಚರ್ಚೆ ಮಾಡೋರು. ಆಗ ನನ್ನನ್ನು ಅವರು ಸಮಾಜವಾದಿ ಯುವಜನ ಸಭಾಕ್ಕೆ ಸೇರಿಸಿದ್ರು ನಂಜುಂಡಸ್ವಾಮಿ. ನಾನು ರಾಜಕೀಯಕ್ಕೆ ಬರ್ಲಿಕ್ಕೆ ನಂಜುಂಡಸ್ವಾಮಿ ಅವರೇ ಕಾರಣ. ಅದರ್ವೈಸ್ ನಮ್ಮ ಅಪ್ಪ ರಾಜಕಾರಣದಲ್ಲಿ ಇರ್ಲಿಲ್ಲ, ನಮ್ಮ ಅವ್ವ ರಾಜಕಾರಣದಲ್ಲಿ ಇರ್ಲಿಲ್ಲ, ನಮ್ಮ ಮನೆಯವರು ಯಾರು ಇರ್ಲಿಲ್ಲ, ಗೊತ್ತೂ ಇಲ್ಲ, ರಾಜಕಾರಣ ಗೊತ್ತೂ ಇಲ್ಲ. ನಾನು ಈ ಹಳ್ಳಿಯಿಂದ ಬಂದವನು. ಸೊ ಹಂಗಾಗಿ because of Professor Nanjundaswamy I entered the politics.
ಎರಡನೇ ದರ್ಜೆ ಪ್ರಜೆ ರೀತಿ ಬದುಕ್ತಾ ಇದ್ದಾನೆ.
ಆಮೇಲೆ ರೈತ ಸಂಘಕ್ಕೆ ಸೇರ್ಕೊಂಡೆ because of Nanjundaswamy only.
ಇದನ್ನ ಕೊನೆಗಾಣಿಸ್ಬೇಕು.
ರೈತ ಸಂಘದ ಜನರಲ್ ಸೆಕ್ರೆಟರಿ ಆಗಿದ್ದೆ ಸ್ವಲ್ಪ ದಿನ. ಆಮೇಲೆ ಮೇಷ್ಟ್ರಾದೆ ಸ್ವಲ್ಪ ದಿನ, ಲಾ ಕಾಲೇಜಿಗೆ ಮೇಷ್ಟ್ರಾಗಿದ್ದೆ.
ರೈತನಿಗೆ ಸಿಕ್ಕಬೇಕಾದಂತ ಸ್ಥಾನಮಾನ, ಗೌರವ ಅದನ್ನ ಈ ಚಳವಳಿ ಮೂಲಕ ರೈತನಿಗೆ ದೊರಕಿಸ್ಕೊಡ್ಲೇಬೇಕು.
ಸೊ ಹಂಗಾಗಿ ರಾಜಕಾರಣದಲ್ಲಿ ಜನಸೇವೆ ಮಾಡಬೇಕು ಅಂತಕ್ಕಂಥ ಆಸಕ್ತಿ ಬೆಳೀತು. ಸೊ ಬಡವರು, ಸಮಾಜದಲ್ಲಿರ್ತಕ್ಕಂಥ ಈ ಬಡವರು, ಬಲ್ಲಿದರು, ಮೇಲ್ಜಾತಿ, ಕೆಳಜಾತಿ ಇವೆಲ್ಲ ನೋಡಿದ ಮೇಲೆ ಇವುಗಳ ನಿವಾರಣೆ ಮಾಡ್ಲಿಕ್ಕೋಸ್ಕರ ಹೋರಾಟ ಮಾಡಬೇಕು ಅಂತೇಳಿ ನನಗೆ ಬೀಜಾಂಕುರ ಆಯ್ತು. ಅಲ್ಲಿಂದ ರಾಜಕಾರಣದಲ್ಲಿ ಕಂಟಿನ್ಯೂಸ್ ಆಗಿ ಬಂದಿದ್ದೀನಿ. ಸೊ ಮುಂದೇನೂ ಇರ್ತೀನಿ.